ನೀಲಾಂಜನ ಸಮಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶಂ ಶಂ ಶನೈಶ್ಚರಾಯ ನಮಃ. ಸಕಲ ಕನ್ನಡ ಕುಲಬಾಂಧವರಿಗೂ ಕೂಡ sree chakra astro ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತಿನ ಸಂಚಿಕೆಯಲ್ಲಿ ಶನಿಗ್ರಹಕ್ಕೆ ಸಂಬಂಧಪಟ್ಟಂತಹ ಒಂದು ವಿಶೇಷವಾದಂತಹ ಮಾಹಿತಿಯನ್ನು ತಿಳಿಸಿಕೊಡ್ತೇನೆ. ಯಾರ್ಯಾರು ನಮ್ಮ ವಿಡಿಯೋವನ್ನು ನೋಡ್ತಾ ಇದ್ದೀರಿ, ಶಂ ಶಂ ಶನೈಶ್ಚರಾಯ ನಮಃ ಎನ್ನುವಂತಹ ಮಂತ್ರವನ್ನು ಕಮೆಂಟಾಗಿ ಮಾಡಿರಿ. ತಮಗೆ ಶನಿಗ್ರಹದಿಂದ ಆಗುವಂತಹ ಎಲ್ಲ ಸಮಸ್ಯೆಗಳು ಕೂಡ ದೂರ ಹೋಗಲಿ ಅಂತ ನಾನು ಕೋರ್ಕೊಳ್ತೇನೆ. ಯಾವುದೇ ಜಾತಕದಲ್ಲಿ ಕೂಡ ಅಷ್ಟಮಿ ಶನಿ ಇರ್ಬೋದು, ಅರ್ಧಾಷ್ಟಮಿ ಶನಿ ಇರ್ಬೋದು, ಸಾಡೆ ಸಾತ್ ಇರ್ಬೋದು, ಯಾವುದಾದ್ರೂ ಜಾತಕದಲ್ಲಿ ಸಪ್ತಮ ಸ್ಥಾನದಲ್ಲಿ, ಅಷ್ಟಮದಲ್ಲಿ ಮತ್ತು 12ನೇ ಸ್ಥಾನದಲ್ಲಿ ಏನಾದರೂ ಕೂಡ ಶನಿಗ್ರಹ ಸ್ಥಾಪಿತ ಆಗಿತ್ತು ಅಂತೇಳಿದ್ರೆ ನಾನು ಹೇಳುವಂತಹ ಒಂದು ಚುಟುಕಾದಂತಹ ಪರಿಷ್ಕಾರವನ್ನು ಇದೇ december 28, 2024ರಂದು ಶನಿ ತ್ರಯೋದಶಿ ಇರೋದ್ರಿಂದ ಆವತ್ತಿನ ದಿವಸ ಶನಿಗ್ರಹಕ್ಕೆ ಸಂಬಂಧಪಟ್ಟಂತಹ ಒಂದು ಅನುಷ್ಠಾನವನ್ನು ಮಾಡಿಕೊಳ್ಳೋದ್ರಿಂದ ರಾಶಿಯಲ್ಲಿ ಬಂದೊದಗುವಂತಹ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಕೂಡ ಒಂದು ಪರಿಷ್ಕಾರ ಆಗಿರುತ್ತೆ. ಅಂಗೈ ಅಗಲದಷ್ಟು ಒಂದು ಕಪ್ಪು ಬಟ್ಟೆಯನ್ನು ತೆಗೆದುಕೊಳ್ಬೇಕು. ಒಂದು 50 ಗ್ರಾಮಷ್ಟು ಎಳ್ಳೆಣ್ಣೆ ಮತ್ತು ಒಂದು 50 ಗ್ರಾಮಷ್ಟು ಕಪ್ಪು ಎಳ್ಳೆಣ್ಣೆ. ಶನಿಗೆ ಅತ್ಯಂತ ಪ್ರಿಯವಾಗಿರುವಂಥದ್ದು ಕಪ್ಪು ಎಳ್ಳೆಣ್ಣೆ, ಕಪ್ಪು ಎಳ್ಳು ಮತ್ತು ಕಪ್ಪು ಎಳ್ಳೆಣ್ಣೆ ಆಗಿರುತ್ತೆ. ಈ ಮೂರು ವಸ್ತುಗಳನ್ನು ತೆಗೆದುಕೊಂಡು ಹೋಗಿ ಹತ್ತಿರದಲ್ಲೆಲ್ಲಾದರೂ ಕೂಡ ನವಗ್ರಹ ದೇವಸ್ಥಾನ ಇತ್ತು ಅಂತ ಹೇಳಿದ್ರೆ ನವಗ್ರಹಕ್ಕೆ ಮೊದಲು 9 ಪ್ರದಕ್ಷಿಣೆಗಳನ್ನು ಹಾಕಬೇಕು. ಪ್ರದಕ್ಷಿಣೆ ಹಾಕುವಂತಹ ಸಮಯದಲ್ಲಿ ಶಂ ಶಂ ಶನೇಶ್ಚರ ಎನ್ನುವಂತಹ ಮಂತ್ರವನ್ನು ಪಠನೆ ಮಾಡ್ತಾ ಇರಬೇಕು. ಪ್ರದಕ್ಷಿಣೆ ಹಾಕುವಾಗ ಯಾವಾಗಲೂ ಕೂಡ ಎಡದಿಂದ ಬಲಮುಖವಾಗಿ ಪ್ರದಕ್ಷಿಣೆಯನ್ನು ಹಾಕಬೇಕು. 9 ಪ್ರದಕ್ಷಿಣೆಯ ನಂತರದಲ್ಲಿ ಪಶ್ಚಿಮಾಭಿಮುಖವಾಗಿರುವಂತಹ ಶನಿಗ್ರಹದ ಮೂರ್ತಿಯ ಮುಂದೆ ಮೊದಲು ಎಳ್ಳೆಣ್ಣೆಯನ್ನು ಮೂರ್ತಿ ಮೇಲೆ ಹಾಕಬೇಕು. ತದನಂತರದಲ್ಲಿ ಸ್ವಲ್ಪ ಎಳ್ಳನ್ನು ಅದರ ಮೇಲೆ ಸಿಂಪಡಿಸಿ ಮೇಲ್ಗಡೆ ಕಪ್ಪು ಬಟ್ಟೆಯನ್ನು ಶಾಲ್ ಥರ ಹೊದಿಸಿಬಿಡಬೇಕು. ನಂತರದಲ್ಲಿ ಸಾಧ್ಯವಾದರೆ 2 ತುಪ್ಪದ ದೀಪಗಳನ್ನು ಕೂಡ ಅಂಟಿಸಿದ್ರು ತುಂಬ ಒಳ್ಳೆಯದು. ಪಶ್ಚಿಮಾಭಿಮುಖವಾಗಿರುವಂತಹ ಶನಿದೇವರ ಮೂರ್ತಿ ಮುಂದೆ ಶಂ ಶಂ ಶನೇಶ್ಚರಾಯ ನಮಃ, ಶಂ ಶಂ ಶನೇಶ್ಚರಾಯ ನಮಃ ಈ ಮಂತ್ರದ ಮೇಲೆ ತಾವು ಗಮನ ಇಡಬೇಕು. ಸಾಕಷ್ಟು ಜನ ಏನು ಮಾಡ್ತಾರೆ, ಶಂ ಶಂ ಶನೇಶ್ವರಾಯ ನಮಃ ಅಂತಾರೆ. ಸೊ ಶಂ ಶಂ ಶನೇಶ್ವರ ಅನ್ನುವಂಥದ್ದು ಮಂತ್ರ ಭಿನ್ನ ಆಗಿಬಿಡುತ್ತೆ. ಸೊ ಹೀಗಾಗಿ ಶಂ ಶಂ ಶನೇಶ್ಚರ, ಚರ ಅನ್ನುವಂತಹ ಪದ ಬರಬೇಕು ಕೊನೆಗೆ. ಹಾಗೆ ಶಂ ಶಂ ಶನೇಶ್ಚರಾಯ ನಮಃ ಎನ್ನುವಂತಹ ಮಂತ್ರವನ್ನು ಒಂದು 7 ಬಾರಿ ಪಠನೆ ಮಾಡಿ. ಯಾವುದೇ ರೀತಿ ಕೋರಿಕೆಗಳನ್ನು ಅಲ್ಲಿ ಕೋರ್ಕೊಳ್ಬಾರ್ದು. ತಮ್ಮ ಪೂಜೆಯನ್ನು ಮಾತ್ರ ಅಲ್ಲಿ ಸಲ್ಲಿಸಬೇಕು. ಪೂಜೆಯನ್ನು ಸಲ್ಲಿಸಿ ನಂತರದಲ್ಲಿ ಹತ್ತಿರದಲ್ಲಿ ಎಲ್ಲಾದರೂ ಕೂಡ ನೀರಿತ್ತು ಅಂದರೆ ಕೈಕಾಲು ಮುಖವನ್ನು ತೊಳೆದುಕೊಂಡು ನವಗ್ರಹ ದೇವಸ್ಥಾನದಲ್ಲಿ ಯಾವುದಾದ್ರೂ ದೇವಸ್ಥಾನಗಳು ಇದ್ದೇ ಇರುತ್ತೆ. ಆಂಜನೇಯ ಸ್ವಾಮಿ ಆಗಲಿ, ಶಿವನ ದೇವಸ್ಥಾನ ಆಗಲಿ, ಯಾವುದೇ ದೇವಸ್ಥಾನ ಇದ್ದರೂ ಕೂಡ ಅಲ್ಲಿ ತೀರ್ಥ ಪ್ರಸಾದವನ್ನು ತೆಗೆದುಕೊಂಡು ಮನೆಗೆ ಬರಬೇಕು. ಈ ಪೂಜೆಯನ್ನು ನೀವು, ಈ ಅನುಷ್ಠಾನವನ್ನು ಇದೇ ಶನಿವಾರ 28ನೇ ತಾರೀಕು december ಬೆಳಿಗ್ಗೆ ಸಾಧ್ಯ ಆದರೆ ಬೆಳಿಗ್ಗೆ 9 ಗಂಟೆ ಒಳಗಡೆ ಮಾಡಬೇಕು. ಒಂದು ವೇಳೆ ತಮಗೆ ಸಾಧ್ಯ ಆಗಿಲ್ಲ ಅಂದ ಪಕ್ಷದಲ್ಲಿ ಸಾಯಂಕಾಲ 6 ಗಂಟೆಯಿಂದ 7 ಗಂಟೆ ಮಧ್ಯದಲ್ಲೇ ನೀವು ಮಾಡೋದ್ರಿಂದ ಶನಿಗ್ರಹದಿಂದ ಆಗುವಂತಹ ಎಲ್ಲ ಸಮಸ್ಯೆಗಳಿಗೂ ಕೂಡ ಇದು ಅತ್ಯಂತ ಉಪಾಯವಾಗಿರುವಂತಹ ಪರಿಷ್ಕಾರ ಆಗಿರುತ್ತೆ. ಇನ್ನು ನಮ್ಮ ಹತ್ತಿರದಲ್ಲಿ ಎಲ್ಲಿಯೂ ಕೂಡ ಶನಿಗ್ರಹದ ದೇವಸ್ಥಾನ ಇಲ್ಲ ಅಂದ ಪಕ್ಷದಲ್ಲಿ ಹತ್ತಿರದಲ್ಲೆಲ್ಲಾದರೂ ಕೂಡ ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು ಅಂತೇಳಿದ್ರೆ ಎಳ್ಳೆಣ್ಣೆಯ 2 ದೀಪಗಳನ್ನು, 108 ಎಲೆಗಳಿಂದ ತಯಾರು ಮಾಡಿರುವಂತಹ ವೀಳ್ಯದೆಲೆ ಮಾಲೆಯನ್ನು ಮತ್ತು 6 ಬಾಳೆಹಣ್ಣನ್ನು ಆಂಜನೇಯ ಸ್ವಾಮಿಗೆ ಸಲ್ಲಿಸಿ ಬರೋದ್ರಿಂದನೂ ಕೂಡ ಶನಿ ತ್ರಯೋದಶಿ ಅನುಷ್ಠಾನ ಫಲ ಕೂಡ ನಿಮಗೆ ದೊರೀತಾ ಇರುತ್ತೆ. ಇದು ಶನಿ ತ್ರಯೋದಶಿಯ ಒಂದು ಸಣ್ಣದಾದಂತಹ ಮಾಹಿತಿ ಇರುತ್ತೆ. ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.